ದಿನಾಲು ಒಂದೇ ತರ ತಿಂದ ಬೇಜಾರಾದಾಗ ಈ ತರ tomato bharta ಒಮ್ಮೆ ಮಾಡಿ ನೋಡ್ರಿ. ಎಷ್ಟ್ ತಿಂದ್ರನು ಸಾಕ್ ಅನ್ಸುದಿಲ್ಲ, ಅಷ್ಟ್ ತಿಂತೇರ್ ನೀವ. ಬಹಳ ಮಸ್ತ್ ಆಗಿರ್ತತಿ. ಇದನ್ನ ಅನ್ನದ ಜೊತೆ, ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲದ್ರ ಜೊತೆನೂ ತಿನ್ಬೋದು. ಬಹಳ ಮಸ್ತ್ ಆಗಿರ್ತತಿ. ಮತ್ತ್ ಇದನ್ನ ಮಾಡ್ಕೊಳ್ಳೋದು ಬಹಳ ಸಿಂಪಲ್ ಐತಿ. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. tomato bharta ಮಾಡ್ಕೊಳಕ ಇಲ್ಲ ನಾನ ಒಂದ್ ಕಡಾಯಿ ಇಟ್ಕೊಂಡೆ. ಇದ್ರಾಗ ಒಂದ್ ಎರಡ್ ಚಮಚ ಆಗುವಷ್ಟ ಎಣ್ಣೆ ಹಾಕೋಬೇಕು. ಎಣ್ಣೆ ಒಂದ್ ಸ್ವಲ್ಪ ಜಾಸ್ತಿನ ಬೇಕಿದಕ್ಕ. ಎಣ್ಣೆ ಕಾದೈತಿ. ಈಗ ಇಲ್ಲ ನಾನ ಬೆಳ್ಳುಳ್ಳಿ ಸುಲ್ದ್ ಇಟ್ಕೊಂಡೇನು, ಅವತ್ನ ಹಾಕ್ತಾನು. ಇವ ಕೆಂಪ ಆಗುವವರೆಗೆ ಹುರ್ಕೋಬೇಕ್ ನಾವ. ಇವ್ ನೋಡ್ರಿ, ಬೆಳ್ಳುಳ್ಳಿ ಕೆಂಪ್ ಕಲರ್ ಆಗಿದಾವು. ಇವತ್ನೀಗ ತೆಗೆದ್ ಇಟ್ಕೋತೇನೆ ನಾನ. ಒಂದ್ ಪ್ಲೇಟ್ನ್ಯಾಗ ತಕೋತೇನು. ಈಗ ನಾನ ಇಲ್ಲಿ ಮೆಣಸಿಕಾಯಿ ಹಾಕೋತೇನು. ಮೆಣಸಿಕಾಯಿ ನಿಮ್ಗ ಖಾರ ಎಷ್ಟ್ ಬೇಕ್ ನೋಡಿ ಹಾಕೋರಿ. ಒಂದೆರಡ್ ಹಸಿ ಮೆಣಸಿಕಾಯಿ ಬಿ ಹಾಕ್ತೇನೆ ನಾನ. ಇವು ಕ್ರಿಸ್ಪಿ ಆಗುವವರೆಗೆ ಹುರ್ಕೋಬೇಕು. ಇಲ್ಲಿ ನಾನ ಕರಿಬೇವು ಹಾಕೊಂಡೇನು. ಕರಿಬೇವು ಹಾಕೋ ಕ್ಲಿಪ್ ಮಿಸ್ ಆಗೇತಿ. ಇದ್ನು ನಾವ ಕ್ರಿಸ್ಪಿ ಆಗುವವರೆಗೆ ಹುರ್ಕೋಬೇಕು. ಈಗ ಇವು ಆಗಿದಾವು, ತೆಗೆದ್ ಇಟ್ಕೋತೇನೆ ನಾನ. ಈಗ ನಾ ಇಲ್ಲಿ ಒಂದ್ ಈರುಳ್ಳಿ ಹೆರ್ಚಿಟ್ಕೊಂಡೇನು, ಅವತ್ನು ಹಾಕ್ತೇನು. ಈರುಳ್ಳಿ ಬಿ ಚಲೋದಂಗ ಫ್ರೈ ಆಗಬೇಕು, ಅಲ್ಲಿವರೆಗೆ ನಾವ ಫ್ರೈ ಮಾಡ್ಕೋಬೇಕು. ಇವತ್ನ ತಿಳು ತಿಳುವಾಗಿ ಹೆರ್ಚ್ಕೋರಿ, ಲಘು ಫ್ರೈ ಆಗ್ತಾವು. ನಾ ಇಲ್ಲಿ ಒಂದ್ ದೊಡ್ಡದು ಈರುಳ್ಳಿ ತಗೊಂಡೇನು. ಇವ್ ನೋಡ್ರಿ, ಈರುಳ್ಳಿ ಫ್ರೈ ಆಗಿದಾವು. ಈ ತರ ಕೆಂಪ್ ಆದ್ರ ಸಾಕು, ತೆಗೆದಿಟ್ಕೊಂಡ್ ನಾವ. ಇದಕ್ಕ ಹೆಚ್ಚ ಮಾಡ್ಕೊಂಡ್ರಿ ಅಂದ್ರ ಈರುಳ್ಳಿದ ಕೈ ಬರ್ತೈತಿ. ಒಂದ್ ಸ್ವಲ್ಪ ಬ್ರೌನ್ ಕಲರ್ ಆದ್ ಬಳಿಕ ತಕ್ಕೋಬೇಕ್ ನಾವ. ಈಗ ಇಲ್ಲಿ ಇದ್ರಾಗ tomato ಹಾಕೋಬೇಕು. ನಾ ಇಲ್ಲಿ ನಾಕ್ tomato ತಗೊಂಡೇನು, ಒಂದ್ರಾಗ ಎರಡ್ ಪೀಸ್ ಮಾಡಿದೇನು. ಇವತ್ನೀಗ ಈ ತರ ಇಟ್ಕೋಬೇಕು. ಈಗ ಇದ್ರ ಮ್ಯಾಗ ಒಂದ್ ಸ್ವಲ್ಪ ಉಪ್ಪು ಹಾಕ್ರಿ. ಇವತ್ನ ತಿರ್ಸ್ಕೋಬೇಕು. ಎಲ್ಲಾ ಬಿ ತಿರ್ಸ್ಕೊಂಡ ಎರಡು ಸೈಡ್ ಸಾಫ್ಟ್ ಆಗೋ ತರ ಬೇಯಿಸ್ಕೋಬೇಕ್ ನಾವ. ಈಗ ಮತ್ತ ಮುಚ್ಚಿಡ್ತೇನೆ ನಾನ. ಈಗ ನೋಡ್ರಿ, ಟೊಮೆಟೊನ ಸಾಫ್ಟ್ ಆಗಿದಾವು. ಇದ್ ಮ್ಯಾಗಿಂದ ಸಿಪ್ಪೆನು ತಗದ್ ಬರ ಐತಿ. ಈಗ ಇವು ಆಗಿದಾವು, ಬಂದ್ ಮಾಡ್ತೇನೆ ನಾ ಗ್ಯಾಸ. ಇವತ್ನೆಲ್ಲ ಹುರಿದ್ ಇಟ್ಕೊಂಡಿವಲ್ಲ, ಈಗ ಇವತ್ನ ಮ್ಯಾಶ್ ಮಾಡ್ಕೋಬೇಕ್ ನಾವ. ಒಂದ್ ಪಾತ್ರೆ ತಗೋತೇನೆ ನಾನ. ಇದ್ರಾಗ ಪೈಲ ಮೆಣಸಿಕಾಯಿ, ಕರ್ಬೇವು ಹುರಿದೇವಲ್ಲ ಅವತ್ನ ಹಾಕೋತೇನು.
ನೋಡ್ರಿ, ಈ ತರ ಕ್ರಿಸ್ಪಿ ಆಗಿದ್ದು ಅಂದ್ರ ಮ್ಯಾಶ್ ಚಲೋದಂಗ ಆಗ್ತಾವು. ನೀವು ಕೈಲೇ ಬ್ಯಾಡ ಅನಿಸ್ತಂದ್ರ ಮ್ಯಾಶರ್ಲೆ ಬಿ ಮಾಡ್ಕೋಬಹುದು. ಇದ್ ನೋಡ್ರಿ ಮ್ಯಾಶ್ ಆಗೈತಿ ಇದು ಪೂರಾ ಎಲ್ಲ. ಈಗ ಬೆಳ್ಳುಳ್ಳಿ ಬಿ ಹಾಕ್ತೇನೆ ನಾನು. ಇವತ್ನು ಇದೇ ತರ ಮಾಡ್ಕೋಬೇಕು. ಇವು ನಮ್ ಕೈಲೇ ಆಗುದಿಲ್ಲ ಅನಿಸ್ತಂದ್ರ ನೀವ ಒಂದ್ ಮ್ಯಾಶರ್ ತಗೊಂಡ್ ಬಿ ಮಾಡ್ಕೋಬಹುದು, ಇಲ್ಲಂದ್ರ ಮಿಕ್ಸಿದಾಗ ಹಾಕಿ ಬಿ ಮಾಡ್ಕೋಬಹುದು. ಆದ್ರೆ ಈ ತರ ಕೈಲೇ ಮಾಡೋದ್ರಿಂದ ಟೇಸ್ಟ್ ಬಹಳ ಚಲೋ ಇರ್ತೈತಿ. ಒಮ್ಮೆ ಮಾಡಿ ನೋಡ್ರಿ ನೀವ. ಇವೆಲ್ಲ ಚಲೋದಂಗ ಹುರಿದಿದ್ದು ಅಂದ್ರ ನಮಗ ಮ್ಯಾಶ್ ಮಾಡ್ಕೊಳಕ್ ಏನ್ ಭಾಳ ಟೈಮ್ ಹತ್ತುದಿಲ್ಲ. ನೋಡ್ಬೋದ್ ನೀವು, ಎಟ್ ಒಂದ್ ಈಟ ಮಾಡೋದ್ರಾಗ ಬಿ ಅದ ಪೌಡರ್ ಆಗತೈತಿ. ಈಗ ನಾವ tomato ಹಾಕೋಬೇಕು. ಈ ಟೊಮೆಟೊದ ಮೇಲ್ಗಡೆ ಸಿಪ್ಪೆ ತಕೊಂಡೆ ನಾನು. ಈಗ ಇವತ್ನ ಇದ್ರಾಗ ಹಾಕ್ತಾನು. tomato ಸುಡಾದವು, ನಾ ಇವತ್ನ ಫೋರ್ಕ್ಲೆ ಮಾಡ್ತಾನು. ಆರ್ದು ಅಂದ್ರೆ ಇದನ್ನು ಬಿ ಕೈಲೇ ಮಾಡ್ಕೋಬಹುದು. tomato ಸಾಫ್ಟ್ ಆಗಿ ಆಗಿದ್ದು ಅಂದ್ರ ಆಗ ಮ್ಯಾಶ್ ಆಗ್ತೈತಿ. ನೋಡ್ಬೋದು ನೀವು, ಒಂದ್ ಸ್ವಲ್ಪ ಫೋರ್ಕ್ಲೆ ಭಾರ ಹಾಕ್ತದ ಕೂಡ್ಲೆ ಆಗ ಐತಿ. ಈ ಚಟ್ನಿ ಮಾಡ್ಕೊಳಕ್ ನಮ್ಗೆ ಯಾವ್ದು ಜಜ್ಜೋದ್ ಬೇಡ, ಮಿಕ್ಸರ್ ಬೇಡ, ಅಗ್ದಿ ಸಿಂಪಲ್ ಆಗಿ ಅದ್ರ ತಿನ್ನಾಕ್ ಬಾಳ ಆದ್ರ ಬಾಳ್ ಮಸ್ತ್ ಆಗಿರ್ತೈತಿ. ನೋಡ್ರಿ, ಎಲ್ಲಾ ಬೀದ ಚಲೋದಂಗ್ ಮ್ಯಾಶ್ ಆಗೇತಿ. ಈಗ ಇಲ್ಲಿ ಈರುಳ್ಳಿ ಹುರಿದ್ ತೆಗೆದಿಟ್ಕೊಂಡಿರ್ತೇವಲ್ಲ, ಅದನ್ನ ಮಿಕ್ಸ್ ಮಾಡದ ನಾನು. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ ಕಟ್ ಮಾಡಿ ಇಟ್ಕೊಂಡೇನು, ಅದನ್ನು ಹಾಕ್ತಾನು. ಒಂದ್ ಸ್ವಲ್ಪ ಜೀರಿಗೆ ಹಾಕದನ್ ನಾನು. ಜೀರಿಗೆ ಬೇಕಂದ್ರೆ ನೀವು ನಾವು ಫ್ರೈ ಮಾಡ್ಕೊತಿರ್ತೇವಲ್ಲ tomato, ಅದು ಆಗ ಬಿ ಹಾಕಿ ಮಾಡ್ಕೋಬಹುದು. ಎಲ್ಲ ಬಿ ಮಿಕ್ಸ್ ಮಾಡ್ರಿ. ನಾವು ಉಪ್ಪ tomato ಫ್ರೈ ಮಾಡ್ಕೊಳ್ತ್ನ್ಯಾಗ ಹಾಕೊಂಡಿರ್ತೇವು. ಈಗ ಇಲ್ಲಿ ನೋಡಿ ಹಾಕೋರ್ ನೀವ. ನೀವು ಬೇಕಂದ್ರೆ ಈಗ ಮೇಲ್ಗಡೆ ಒಂದ್ ಸ್ವಲ್ಪ ಹಸಿ ಈರುಳ್ಳಿ ಕಟ್ ಮಾಡಿ ಹಾಕೋಬಹುದು ಸಣ್ಣಾಗಿ, ಅದು ಟೇಸ್ಟ್ ಚಲೋ ಬರ್ತೈತಿ. ಆದ್ರ ನಾ ಇಲ್ಲಿ ಹಾಕಾನಿಲ್ಲ. ಇದೀಗ ರೆಡಿ ಆಗೇತಿ. ನೋಡಿದ್ರಲ್ಲ tomato bharta ಎಷ್ಟ್ ಸಿಂಪಲ್ ಆಗಿ ಮಾಡ್ಕೋಬಹುದು ನಾವಂತ. ಇದನ್ನ ಅನ್ನದ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ಎಲ್ಲತ್ರ ಜೊತೆನೂ ತಿನ್ನಾಕ ರುಚಿಯಾಗಿರ್ತೈತಿ. ಮತ್ತ ಒಂದ್ ಹತ್ತ ನಿಮಿಷನ್ಯಾಗ ಬಿ ನಾವು ಇದನ್ನ ಮಾಡ್ಕೋಬಹುದು. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.